ಹಾಯ್ ಫ್ರೆಂಡ್ಸ್, ನಾನಿವತ್ತು ನನ್ನ jewellery collection ತೋರಿಸ್ತೀನಿ. ಇದ್ಯಾವುದು ಗೋಲ್ಡ್ ಅಲ್ಲ, ಇದೆಲ್ಲ ಆರ್ಟಿಫಿಷಿಯಲ್ಲು. ಆಮೇಲೆ ಮೀಶೋದಲ್ಲಿ ಅಲ್ಲಿ ಇಲ್ಲಿ ಅಂಗಡಿನಲ್ಲಿ ತಗೊಂಡಿರೋದು. ಬನ್ನಿ, ಯಾವ ಯಾವ ಕಲೆಕ್ಷನ್ ಇದೆ ಅಂತ ತೋರಿಸ್ತೀನಿ. ನೋಡಿ, ನನ್ನ ಜ್ಯುವೆಲರಿ ಬಾಕ್ಸ್ ಈ ಥರ ಇದೆ. ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟೈತೆ, ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟೈತೆ. ಅದನ್ನು ಇವಾಗ ಹೆಂಗೋ ಕ್ಲೀನ್ ಮಾಡಬೇಕು. ಹಾಗೆ ಒಂದೊಂದೇ ನಿಮಗೆ ಯಾವ್ಯಾವ ಥರ ಡಿಸೈನ್ದು ನಾನು ಸರ ಎಲ್ಲ ತಗೊಂಡಿದ್ದೀನಿ, ನೆಕ್ಲೆಸ್ಗಳೆಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಬಿಟ್ಟು ಹಂಗೆ ನೀಟಾಗಿ ಜೋಡಿಸ್ಬಿಡ್ತೀನಿ. ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ತೆಗ್ದಿದ್ದೆ ನಾನು, ನನ್ನ ಮಗಳು ದೇವ್ರಿಗೆಲ್ಲ ಹಾಕೋಕ್ಕೆ ತೆಗ್ದಿದ್ನಲ್ಲ, ಎಲ್ಲ ಫುಲ್ಲು ಮೆಸ್ಸಿ ಆಗಿಬಿಟ್ಟೈತೆ. ಅದನ್ನ ಇವಾಗ ಹಂಗೆ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಬೇಕು. ಹಾಗೆ ನಿಮಗೆ ಕೂಡ ನಾನು ಇವಾಗ ತೋರಿಸ್ತೀನಿ. ಬನ್ನಿ, ಮೊದಲನೇದು ಸೆಟ್ ಸೆಟ್ ಬಂದಿದೆ, ಎರಡೆರಡು ಮೂರು ಮೂರು ಸೆಟ್. ನೋಡಿ, ಇದು ಫಸ್ಟ್ ತಗೊಂಡಿದ್ದು ನಾನು. ಈ ರೀತಿ ಇದೆ, ಫುಲ್ ಇಲ್ಲಿಗೆ ಹಾಕ್ಕೊಳ್ಳೋದು. ಚೆನ್ನಾಗಿದೆಯಲ್ಲ? ಮೀಶೋದಲ್ಲಿ ತರಿಸಿದ್ದಿದೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ರೀತಿ. ಚೆನ್ನಾಗಿದೆ ಅಲ್ಲ? ನೋಡಿ, ಇದೊಂದು ತಗೊಂಡಿದ್ದೀನಿ. ಆಮೇಲೆ ಅದರದ್ದು ಸೆಟ್ ಸೆಟ್ ಎಲ್ಲ ಸಿಗೋದಿಲ್ಲ, ಯಾಕಂದರೆ ಫುಲ್ ಮೆಸ್ಸಿ ಆಗಿದೆ. ಯಾವ್ದ್ಯಾವ್ದು ಸಿಗುತ್ತೋ ಅದನ್ನು ತೆಗೆದು ತೆಗೆದು ತೋರಿಸ್ತೀನಿ ನಿಮಗೆ. ಸೆಟ್ ಬಂದಾಗ ಅದ್ರದ್ದೇ ಡಿಸೈನ್, ಸೇಮ್ ಡಿಸೈನ್ ಇದೆ. ಎಲ್ಲ ಮಿಕ್ಸ್ ಆಗಿಬಿಟ್ಟೈತೆ. ಹಾಂ, ನೋಡಿ, ಇದು ಅದ್ರ ಜೊತೆದೆ ಸೊಂಟದ ಡಾಬ್. ಇದು ಸೊಂಟದ ಡಾಬು, ನೆತ್ತಿ ಬೊಟ್ಟು, ಆಮೇಲೆ ಲಾಂಗ್ ಹಾರ ಇಷ್ಟು ಸೇರಿ ಬಂದಿರೋದು. ಇದು ಸೊಂಟದ ಡಾಬ್. ಇದು ಕೂಡ ನೋಡಿ, ಚೈನ್ ಇದೆ ಈ ಥರ ಇಷ್ಟುದ್ದ, ಚೆನ್ನಾಗಿದೆ ಸೊಂಟಕ್ಕೆ ಹಾಕೊಳ್ಳೋಕ್ಕೆ, ನೀಟಾಗಿದೆ. ಮೀಶೋದಲ್ಲಿ ತಗೊಂಡ್ರು ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ತಗೊಂಡು ಆಗಲೇ 3 ವರ್ಷ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಸೊಂಟದ ಡಾಬದು. ಆಮೇಲೆ ಇದು ಅದ್ರ ಜೊತೆದೆ ಲಾಂಗ್ ಹಾರ. ಇದು ನೋಡಿ, ಅದ್ರ ಜೊತೆದೆ ಲಾಂಗ್ ಹಾರ ಈ ಥರ ಚೆನ್ನಾಗಿದೆ ಹಿಂಗೆ ಹಾಕೊಳ್ಳೋಕ್ಕೆ.
ಫುಲ್ ಕೆಳಗಡೆ ತನಕ ಬರುತ್ತೆ. ಇದು ಕೂಡ ಅಷ್ಟೇ, ತುಂಬ ಚೆನ್ನಾಗಿದೆ ನೋಡಿ. ಕಾಣಿಸ್ತಾ ಇದೆಯಾ ನಿಮಗೆ? ಇದು ಕೂಡ ಅಷ್ಟೇ, ತುಂಬಾನೇ ಚೆನ್ನಾಗಿದೆ. ಇದು ಸೊಂಟದ ಡಾಬು ಅವಾಗಲೇ ತೋರಿಸಿದ್ದು. ಇದೆಲ್ಲ ಸೆಟ್ ಇದು. ನಾನು ಆ ಬಾಕ್ಸಲ್ಲೆಲ್ಲ ಮೆಸ್ಸಿ ಆಗಿಬಿಟ್ಟೈತೆ ಅಂತ ಹೇಳ್ಬಿಟ್ಟು ಹಂಗೆ ನಿಮ್ಗೆ ಒಂದೊಂದೇ ತೋರಿಸಿ ಆಮೇಲೆ ಎಲ್ಲ ನೀಟಾಗಿ ಜೋಡಿಸ್ಬಿಡೋಣ ಅಂತ. ಎಲ್ಲ ಅದ್ರ ಜೊತೆ ಬಂದಿರೋ ಕವರೆಲ್ಲ ನೋಡಿ, ಎಲ್ಲ ತೆಗೆದು ತೆಗೆದು ಕವರ್ ಕೂಡ ಬಿಸಾಕಿಲ್ಲ ನಾನು, ಹಾಗೆ ಇಟ್ಕೊಂಡಿದ್ದೀನಿ. ಇದೇ ಕವರಲ್ಲಿ ಇಟ್ಟರೆ ಕಲರ್ ಹೋಗೋದಿಲ್ಲ ಅಂತ ಹೇಳಿದ್ದಾರೆ ಅವರು, ಅದಕ್ಕೆ ಇದರಲ್ಲೇ ಇಟ್ಟಿದ್ದೆ. ಎಲ್ಲ ಹಾಕ್ಕೊಳ್ಳೋಕ್ಕೆ ತೆಗ್ದಿದ್ದೀನಿ. ಅರ್ಜೆಂಟಲ್ಲಿ ಹಾಕ್ಕೊಂಡು ತಿರ್ಗಾ ವಾಪಸ್ ಇಡೋವಾಗ ಸರಿಯಾಗಿ ಇಟ್ಟಿಲ್ಲ, ಅದಕ್ಕೆ ಎಲ್ಲ ಮೆಸ್ಸಿ ಆಗಿಬಿಟ್ಟೈತೆ. ಇವಾಗ ಒಂದೊಂದೇ ನಿಮಗೆ ತೋರ್ಸೋಕ್ಕೆ ನಿಧಾನ ಆಗುತ್ತೆ. ಇವಾಗ ಅದು ಸೊಂಟದ ಡಾಬು, ಲಾಂಗ್ ಹಾರ, ನೆಕ್ಲೆಸು, ಅದ್ರದ್ದು ನೆತ್ತಿ ಬೊಟ್ಟಿದೆ, ಅದು ಸಿಕ್ತಾಗ ತೋರಿಸ್ತೀನಿ ನೋಡಿ. ಇದು ಇನ್ನೊಂದು ಡಿಸೈನ್. ಇದೆಲ್ಲ ಮೀಶೋದಲ್ಲಿ, ನಾನಿವಾಗ ತೋರಿಸ್ತಾ ಇರೋದೆಲ್ಲ ಮೀಶೋದಲ್ಲಿ, ಬೇರೆ ಕಡೆಯಿಂದ ತಗೊಂಡಿರೋದಾದರೆ ಅದನ್ನು ಹೇಳ್ತೀನಿ ನಾನು. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಈ ಥರ ಇದೆ ಡಿಸೈನು. ಗ್ರೀನು ಮತ್ತು ರೆಡ್ ಕಲರ್, ಈ ಥರ ಪಿಕಾಕ್ ಥರ ಇದೆ ಡಿಸೈನ್. ಇದು ಚಿಕ್ಕದು, ಇಲ್ಲಿಗೆ ಹಾಕ್ಕೊಳ್ಳೋದು ನೋಡಿ. ಇದೊಂಥರ ಮಾವಿನಕಾಯಿ ಡಿಸೈನ್ ಚೆನ್ನಾಗಿದೆ ಅಲ್ಲ ನೋಡಿ, ಚೆನ್ನಾಗಿದೆ ಮಾವಿನಕಾಯಿ ಡಿಸೈನ್ ಇದು. ಅದ್ರ ಜೊತೆದಲ್ಲ, ಇದ್ರ ಜೊತೆದು ಇನ್ನೊಂದು ಚಿಕ್ಕದಿದೆ, ಇದು ಲಾಂಗು, ಇನ್ನೊಂದು ಚಿಕ್ಕದಿದೆ. ಮಾವಿನಕಾಯಿ ಡಿಸೈನ್ ತಗೊಂಡಿದ್ದೀನಿ. ನೋಡಿ, ಇದು ಅವಾಗಲೇ ತೋರಿಸಿದ್ನಲ್ಲ ಚಿಕ್ಕದು, ಅದ್ರ ಜೊತೆದು ಲಾಂಗ್ದು. ಇದು ಎಷ್ಟು ಸಖತ್ತಾಗಿದೆ ಅಂದರೆ ಮೀಶೋದಲ್ಲಿ ಆರಾಮಾಗಿ ತಗೊಬೋದು. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಡಿಸೈನ್ ಎಲ್ಲ ನೋಡಿ. ಈ ರೀತಿ ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಪಿಕಾಕ್ ಡಾಲರ್ ಇದೆ, ಸಖತ್ತಾಗಿ ಕಾಣಿಸುತ್ತೆ ಸೀರೆ ಮೇಲೆಲ್ಲ ಹಾಕ್ಕೊಳಕ್ಕೆ. ಇದು ಪಿಕಾಕ್ ಡಿಸೈನು, ಸೇಮ್ ರೆಡ್, ಜಾಸ್ತಿ ರೆಡ್ ಗ್ರೀನೇ ತಗೊಂಡಿದ್ದೀನಿ, ಡಿಸೈನ್ ಬೇರೆ ಬೇರೆ ಇದೆ ಅಷ್ಟೆ.
ಆಮೇಲೆ ಇದು ಒಂದು ಶಾಪಲ್ಲಿ ತಗೊಂಡಿದ್ದು, ಇಲ್ಲೇ ನಮ್ಮನೆ ಹತ್ರನೇ ಒಂದು ಶಾಪಲ್ಲಿ ತಗೊಂಡಿದ್ದು. ಇದು ಕೂಡ ಎರಡು ಬಂದಿದೆ ಸೇಮು, ಚಿಕ್ಕದೊಂದು ದೊಡ್ಡದೊಂದು. ಆದರೆ ಇದು ಏನು ಕಲರ್ ಇಲ್ಲ, ಫುಲ್ ಪ್ಲೈನ್ ಲಕ್ಷ್ಮಿ ಇದೆ ನೋಡಿ. ಇದು ತಗೊಂಡು 4 ವರ್ಷ ಆಯಿತು, ಏನು ಕಲರ್ ಹೋಗಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಕೆಳಗಡೆ ಮಾತ್ರ ಪಿಂಕ್ ಕಲರ್ ಸ್ಟೋನ್ ಇದೆ, ಇಲ್ಲಿನೂ ಇಲ್ಲಿ ಮಾತ್ರ ಕಾಣಿಸ್ತಾ ಇದೆಯಾ? ಇದು ಇದೇ ಥರ ಸೇಮ್ ಡಿಸೈನು ಇನ್ನೊಂದು ಬಂದಿದೆ. ಇದು ಅಂಗಡಿನಲ್ಲಿ ತಗೊಂಡಿದ್ದು, ನಮ್ಮನೆ ಹತ್ರ ಅಂಗಡಿಲಿ ತಗೊಂಡಿದ್ದು. ಇದ್ರ ಪ್ರೈಸ್ ಎಲ್ಲ ಎಷ್ಟು ಅಂತ ಕೇಳಬೇಡಿ, ನನಗಾಗಲೇ ಮರ್ತೋಗಿದೆ. ತಗೊಂಡೆ ಆಗಲೇ 3 ವರ್ಷ ಆಯ್ತಲ್ವಾ, ನೆನಪಿಲ್ಲ. ನೆಕ್ಸ್ಟ್ ಈ ಡಿಸೈನು, ಇದು ಮೀಶೋಲ್ ತಗೊಂಡಿರೋದು ನೋಡಿ, ಎಷ್ಟು ಚೆನ್ನಾಗಿದೆ ಡಾಲರ್. ಇದೂ ಅಷ್ಟೆ, light red pink green, full ನವಿಲು ನವಿಲಿದೆ, ಡಾಲರ್ ಈ ರೀತಿ ಇದೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇದಕ್ಕೂ ಇನ್ನೊಂದು ಚಿಕ್ಕದಿದೆ ನೋಡಿ, ಇದೊಂದು ಆವಾಗಲೇ ತೋರಿಸಿದ್ನಲ್ಲ ಮಾವಿನಕಾಯ್ದು, ಮಾವಿನಕಾಯಿ ಡಿಸೈನು ದೊಡ್ಡ ಸರ ತೋರಿಸಿದೆ. ಇದು ಅದ್ರ ಜೊತೆದು ಚಿಕ್ಕ ಸರ. ಇದು ಎಲ್ಲ ಸರಗಳು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಒಂದು ಹಾಕ್ಕೊಂಡ್ರೆ ಸಾಕು, ಸ್ಯಾರಿ ಹಾಕ್ಕೊಂಡು ಒಂದು ಹಾಕ್ಕೊಂಡ್ರೆ ಸಾಕು, ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಕಲ್ಲರ್ ಕೂಡ ಹೋಗಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇದು ಈ ಥರ ಲಾಂಗಾರ, ಅದ್ರ ಜೊತೆಗೆ ಇದು ಚಿಕ್ಕದು. ಎಲ್ಲ ಸುತ್ಕೊಂಡ್ಬಿಟ್ಟೈತೆ ಅದು, ಒಂದೊಂದೇ ಒಂದೊಂದೇ ತೆಗೆದು ತೆಗೆದು ತೋರಿಸ್ಬೇಕು. ಇದು ಇವಾಗ ತೋರಿಸಿದ್ನಲ್ಲ ಅಂಗಡಿನಲ್ಲಿ ತಗೊಂಡಿದ್ದು ಅಂತ, ಅದ್ರ ಜೊತೆದಿದು. ಇದರಲ್ಲಿ ಗ್ರೀನ್ ಸ್ಟೋನ್ ಎರಡಿದೆ, ವೈಟ್ ಸ್ಟೋನ್ ಎರಡಿದೆ, ಲಕ್ಷ್ಮಿದು. ಇದು ಚಿಕ್ಕದು, ಅದು ದೊಡ್ಡದು, ಸೇಮ್ ಡಿಸೈನು. ಇದು ಅದ್ರ ಜೊತೆ ತಗೊಂಡಿದ್ದು, ಅಂಗಡಿನಲ್ಲಿ ತಗೊಂಡಿದ್ದು. ನೆಕ್ಸ್ಟ್ ಇದು ಕಾಸಿನ ಸರ, ಇದಂತೂ ಸಖತ್ತಾಗಿದೆ ನೋಡಿ. ಇದು ಅಷ್ಟೇ ಒಂದು ಚಿಕ್ಕದಿದೆ, ಅದು ಸಿಕ್ಕಿದ್ರೆ ತೋರಿಸ್ತೀನಿ. ಇವಾಗ ಇಲ್ಲೇನಿದೆಯೋ ಅಷ್ಟು ಮಾತ್ರ ತೋರಿಸ್ತೀನಿ. ಇದು ನೋಡಿ, ಫುಲ್ ಕಾಸಿನ ಸರ, ಚೆನ್ನಾಗಿದೆ. ನಾನು ರೀಲ್ಸಲ್ಲಿ ಮೊನ್ನೆ ಲಕ್ಷ್ಮಿಯ ಬುಕ್ ಇದು ಹಾಕ್ಕೊಂಡಿದ್ದೆ, ಅದಕ್ಕೆ ಮುಂಚೆ ಹೋದ ವರ್ಷ ಭೀಮ್ನ ಮಸೆಗೂ ಹಾಕ್ಕೊಂಡಿದ್ದೆ, ಚೆನ್ನಾಗಿತ್ತು. ಇದು ನನಗೆ ನಮ್ಮ ಅಕ್ಕ ಗಿಫ್ಟ್ ಕೊಟ್ಟಿರೋದು.
ಇದಕ್ಕೆ ವಾಲೆನೂ ಇದೆ, ಇನ್ನೊಂದು ಚಿಕ್ಕದು ಇಲ್ಲಿಗೆ ಇದೇ ಥರ ಚಿಕ್ಕದೊಂದಿದೆ. ಅದು ಸಿಕ್ಕಿದ್ರೆ ಇವಾಗ ಇದರಲ್ಲಿ ಇದ್ರೆ ತೋರಿಸ್ತೀನಿ. ಇದು ಅಷ್ಟೇ ಚೆನ್ನಾಗಿದೆ. ನೆಕ್ಸ್ಟ್ ಇದು ನೋಡಿ, ಇದು ಇಲ್ಲಿಗೆ ಹಾಕೋದು, ಫುಲ್ ಕತ್ತಿಗೆ ಹಾಕೊಳ್ಳೋದು ಇದು. <laughs> ಇದು ಹಾಕೊಂಡ್ರೆ ಕತ್ತು ಆ ಕಡೆ ಈ ಕಡೆ ತಿರ್ಗ್ಸಕ್ಕೆ ಆಗಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ಕತ್ತು ಕುತ್ಕೊಳ್ಳುತ್ತೆ ಇದು. ಇದೂ ಅಷ್ಟೇ, ಒಂದು ಹಾಕ್ಕೊಂಡು ಇದ್ರ ಜೊತೆ ಲಾಂಗ್ ಹಾರ ಒಂದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಬೆಂಡಾಗಿದೆ, ಇದನ್ನು ಸ್ಟ್ರೈಟ್ ಮಾಡೋಕ್ಕಾಗಲ್ಲ, ಹಿಂಗೆ ಇರೋದು, ಹಿಂಗೆ ಹಾಕ್ಕೋಬೇಕು ಕತ್ತಿಗೆ. ಸೇಮ್ ಎಲ್ಲ ಒಂದೇ ಕಲರ್ ತಗೊಂಡಿದ್ದೀನಿ ನಾನು, ಸ್ಟೋನು ಅಷ್ಟೇ ಸೇಮ್ ಕಲರ್. ನೋಡಿ, ಯಾವಾಗಲೇ ನವಿಲ್ದು ತೋರ್ಸಿದ್ನಲ್ಲ, ಅದೇ ಥರ ಸೇಮು ಚಿಕ್ಕದು, ಅದು ಲಾಂಗ್ ಆಗಿದೆ, ಇದು ಚಿಕ್ಕದಾಗಿದೆ, ಇಲ್ಲಿಗೆ ಬರೋದು ಈ ಥರ. ಡಾಲರ್ ಡಿಸೈನ್ ಸಖತ್ ಇಷ್ಟ ಆಯಿತು ನನಗೆ, ನವಿಲ್ ಥರನೇ ಇದೆ, ಸೇಮ್ ನವಿಲ್ ಡಿಸೈನ್ ಕೊಟ್ಟಿದ್ದಾರೆ. ಇದೆಲ್ಲ ಮೀಶೋದಲ್ಲಿ ತಗೊಂಡಿರೋದು, ಅಂಗಡೀಲಿ ತಗೊಂಡಿರೋದು ಅದೊಂದು ಸರ ಮಾತ್ರ. ಆಮೇಲೆ ಇನ್ನೊಂದು ಕಾಸಿನ ಸರ ನಮ್ಮ ಅಕ್ಕ ಗಿಫ್ಟ್ ಕೊಟ್ಟಿರೋದು ನೋಡಿ. ಇದು ಕಾಸಿನ ಸರ ಜೊತೆದು, ಕಾಸಿನ ಸರ ತೋರ್ಸಿದ್ನಲ್ಲ ಅದರಲ್ಲಿ ಚಿಕ್ಕದಿದು. ಇದಂತೂ ಹಾಕ್ಕೊಂಡ್ರೆ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ. ಇದ್ರಲ್ಲಿ ಮಾತ್ರ ಸ್ಟೋನ್ ಇದೆ, ಗ್ರೀನು ಮತ್ತೆ ರೆಡ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಗ್ರೀನು ಮತ್ತೆ ರೆಡ್ ಸ್ಟೋನ್ ಇದೆ ಇದು ಅದ್ರ ಜೊತೆದು. ಇದೇ ಥರನೇ ಈ ಡಿಸೈನ್ ಇದೆಯಲ್ಲ ಚಿಕ್ಕದು, ಈ ಡಿಸೈನ್ ಥರನೇ ವಾಲೆ ಇದೆ ಎರಡು. ಇದು ಅದ್ರ ಜೊತೆದು. ನೆಕ್ಸ್ಟ್ ಇದು ಅಷ್ಟೇ, ಕಾಸಿನ ಸರ ಕೊಟ್ರಲ್ಲ ಅವರೇ ಗಿಫ್ಟ್, ಅವರೇ ಕೊಟ್ಟಿರೋದು. ಇದನ್ನು ಫುಲ್ ಸ್ಟೋನ್ ಇದೆ, ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗಳಿಗೆ ಕೊಟ್ಟಿರೋದಿದು. ನೆಕ್ಸ್ಟ್ ನೋಡಿ ಡಾಬ್, ಇದು ಮೀಶೋದಲ್ಲಿ ತಗೊಂಡಿದ್ದೆ, ಸೊಂಟದ ಡಾಬು, ಫುಲ್ ಸ್ಟೋನ್ ಇರೋದು. ನಾನು ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೆ ಹಾಕ್ಕೊಂಡಿದ್ದೆ ಅಲ್ಲ, ಯಾರು ನೋಡಿಲ್ಲ ನೋಡ್ಕೊಂಡು ಬನ್ನಿ. ಇದಂತೂ ಸಖತ್ತಾಗಿದೆ.
ಇದೂನು ಮೀಶೋ, ಜಾಸ್ತಿ ಮೀಶೋದಲ್ಲೇ ತರಿಸ್ಕೊಂಡಿದ್ದೀನಿ. ಕಮ್ಮಿ ದುಡ್ಡು, ಆಮೇಲೆ ತುಂಬ ಚೆನ್ನಾಗಿರುತ್ತಲ್ಲಿ, ಅದಕ್ಕೆ. ಇದು ಸೊಂಟದ ಡಾಬ್ ಇದು. ನೆಕ್ಸ್ಟ್ ನೋಡಿ, ಇದು ಮೀಶೋದಲ್ಲೇ ತರಿಸಿರೋದು, ಮುತ್ತಿನ ಥರ. ಇದು ಇವಾಗ ವಾಲೆ ಮಾತ್ರ ಇದೆ ಇಲ್ಲಿ, ಸರ ಎಲ್ಲ ಬೇರೆ ಕಡೆ ಇಟ್ಟಿದ್ದೀನಿ. ಅದು ಸೊಂಟದ್ದು ನೆಕ್ಲೇಸು, ಲಾಂಗ್ ಹಾರ ಎಲ್ಲ ಇದೆ. ಅದು ಇವಾಗ ಇದರಲ್ಲಿಲ್ಲ, ಬೇರೆ ಕಡೆ ಇಟ್ಟಿದ್ದೀನಿ. ಅದು ಸಿಕ್ಕದಾಗ ತೋರಿಸ್ತೀನಿ. ಇದು ಅದ್ರ ಜೊತೆದು ವಾಲೆ. ಇವಾಗ ವಾಲೆಗಳು ತೋರಿಸ್ತೀನಿ. ಇದೆ ಈ ಸರಗಳೆಲ್ಲ ಜೊತೆನಲ್ಲಿ ವಾಲೆಗಳು ಬಂದಿದೆಯಲ್ಲ, ಅದನ್ನು ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಮುತ್ತಿಂದು, ತೂಕ ಇಲ್ಲ, ಲೈಟ್ ವೆಯ್ಟ್. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಜಡೆ ಬಿಲ್ಲೆ ಗಂಟಾಕ್ಬಿಟ್ಟು ಆವಾಗ ಗಂಟಿಗೆ ಹಿಂಗೆ ತಗ್ಲಾಕೋದು, ಕೆಳಗಡೆ ಕುಚ್ಚು, ಚೆನ್ನಾಗಿದೆ. ಇವಾಗ ವಾಲೆಗಳು ತೋರಿಸ್ತೀನಿ. ನಾನು ಯಾವುದು ವಾಲೆಗಳು ತೆಗ್ದಿಲ್ಲ, ಯಾಕೆ ಅಂದರೆ ಅದು ಅಲ್ಲ ಹಾಕ್ಕೊಳೋದಿಲ್ಲ, ಬರೀ ಸರ ಮಾತ್ರ ಹಾಕ್ಕೊಳೋದಷ್ಟೆ. ಈ ಗೋಲ್ಡ್ ವಾಲೆ ಹಾಕ್ಕೊಂಡಿರ್ತೀವಲ್ಲ, ಅದು ತೆಗಿಯೋದಿಲ್ಲ ಅಂತ ಇದು ಬರೀ ಸರ ಒಂದು ಹಾಕ್ಕೊಳೋದಷ್ಟೆ. ಸೇಮ್ ಅದೆಲ್ಲ ನೆಕ್ಲೆಸ್ಗಳು ಯಾವ್ಯಾವ ಡಿಸೈನ್ ಐತೋ ಅದೇ ಥರ ವಾಲೆಗಳು ಕೂಡ. ನೋಡಿ, ಇದು ಯಾವ ಥರ ಇದೆ ಡಿಸೈನ್. ಇದೊಂದು ಸರದ್ದು, ಎಲ್ಲ ಹಂಗೆ ಇದೆ ಪ್ಯಾಕಲ್ಲಿ. ವಾಲೆಗಳು ತುಂಬ ಚೆನ್ನಾಗಿದೆ, ನಾನು ಹಾಕೋಲ್ಲ ಅಷ್ಟೆ, ಕಿವಿ ಗಾಯ ಆಗುತ್ತೆ ಅಂತ. ನೆಕ್ಸ್ಟ್ ಇದು ಅದೊಂದೊಂದು ಸೆಟ್ ಸೆಟ್ ನೋಡಿ ಹಾಕ್ಕೊಬೇಕು, ಯಾವುದಾದ್ರೂ ಯಾವುದಕ್ಕಾದ್ರೂ ಹಾಕ್ಕೊಬೋದು. ಎಲ್ಲ ಚೆನ್ನಾಗಿದೆ. ಇದೊಂದು ಜುಮ್ಕಿ, ಮೇಲ್ಗಡೆ ನೋಡಿ ಗುಲಾಬಿ ಹೂ ಥರ ಇದೆ, ಚೆನ್ನಾಗಿದೆ ಜುಮ್ಕಿ. ಇದು ನೋಡಿ, ಇದು ಒಂದು ಅಂಗಡಿನಲ್ಲಿ ತಗೊಂಡಿದ್ದು ವಾಲೆ. ಒಂದು ಅಂಗಡಿನಲ್ಲಿ ಹೋದಾಗ ಇದು ಸಖತ್ತಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಇದು ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಜುಮ್ಕಿ ಇದು. ನೆಕ್ಸ್ಟ್ ಇದೊಂದು ಡಿಸೈನ್, ಇದಂತೂ ಸಖತ್ತಾಗಿದೆ. ಇದೊಂದು ನೆತ್ತಿ ಬೊಟ್ಟು, ಇದು ಅಷ್ಟೇ ಸಪ್ರೇಟ್ ತಗೊಂಡಿರೋದು ಒಂದು ಅಂಗಡಿನಲ್ಲಿ. ಈ ಥರ ಹಾಕೊಳ್ಳೋದು.
ಎಲ್ಲ ಇದೆ, ಹಾಕಲ್ಲ ಅಷ್ಟೇ ನಾನು, ಸುಮ್ಮನೆ ಒಂದು ಸರ ಹಾಕ್ಕೊಳ್ಳೋದಷ್ಟೇ. ನೆಕ್ಸ್ಟ್ ಇದು ನೋಡಿ ಚೆನ್ನಾಗಿದೆ, ವಾಲೆ ಈ ಥರ ಇದೆ ಡಿಸೈನು. ಆಮೇಲೆ ಜುಮ್ಕಿ, ಇಲ್ಲಿ ಸ್ಟೋನ್ ಇದೆ. ಎಲ್ಲದಕ್ಕೂ ವೈಟ್ ಕಲರ್ ಮೊತ್ತು ಬಂದಿದೆ ಕೆಳಗಡೆ, ಸರಕ್ಕೂ ಬಂದಿದೆ, ವಾಲೆಗೂ ಬಂದಿದೆ. ಯಾವ್ದು ಯಾವ್ದ್ರ ಜೊತೆದು ಅಂತ ಗೊತ್ತಿಲ್ಲ, ಬರೀ ಸರ ಮಾತ್ರ ಯೂಸ್ ಮಾಡ್ತೀನಿ, ವಾಲೆ ಹಾಕಲ್ಲ ಜಾಸ್ತಿ, ನನ್ನ ಮಗಳು ಹಾಕ್ಕೊಳ್ತಾಳೆ. ಇದೊಂದು ಡಿಸೈನು. ಆಮೇಲೆ ಕೆನ್ನೆ ಚೈನ್ ತಗೊಂಡೆ, ಇದೂ ಮೀಶೋದಲ್ಲೇ ತರಿಸಿದ್ದು. ಈ ರೀತಿ ಇದೆ, ಮೊನ್ನೆ ಹಬ್ಬಕ್ಕೆ ಹಾಕ್ಕೊಂಡಿದ್ನಲ್ಲ ನೋಡಿ, ಈ ರೀತಿ ಸಕ್ಕತ್ತಾಗಿ ಕಾಣಿಸುತ್ತೆ ಈ ರೀತಿ. ಇದೊಂದು ಜುಮ್ಕಿದು ಕೆನ್ನೆ ಚೈನ್ ತಗೊಂಡಿದ್ದೀನಿ. ಎರಡು ಫುಲ್ಲು ಇದ್ರಲ್ಲಿ ಕಲರ್ ಕಲರು ಬರುತ್ತೆ, ನಾನು ವೈಟ್ ತಗೊಂಡಿದ್ದೀನಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇದು ನೋಡಿ, ಬ್ರೇಸ್ಲೈಟ್, ಇದು ನವಿಲ್ದು, ಚೆನ್ನಾಗಿದೆಯಲ್ಲ. ಸುಸ್ತಾಯ್ತು ಒಂದೊಂದೇ ತೋರಿಸಿ, ಅಷ್ಟೊಂದು ಸರ ಇದೆ. ನೆಕ್ಸ್ಟ್ ನೋಡಿ, ಇದು ನೆತ್ತಿ ಬೊಟ್ಟು, ಚಿಕ್ಕದಾಗಿ ತಗೊಂಡಿದ್ದೀನಿ. ನೆತ್ತಿ ಬೊಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ತಗೊಂಡಿದ್ದೀನಿ, ಹಾಕ್ಕೊಳೋದಿಲ್ಲ ಅಷ್ಟೇ. ನನ್ನ ಮಗಳಿಗಿರ್ಲಿ, ಡ್ಯಾನ್ಸ್ಗೆ ಏನಾದರೂ ಸೇರ್ಕೊಂಡ್ರೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಅಯ್ಯೋ, ಇದೆಲ್ಲ ತಗ್ಲಾಕೊಂಡು. ಅದಿದೆಯಲ್ಲ ಇನ್ನೊಂದು ಮೊದಲು ತೋರಿಸಿದ್ನಲ್ಲ, ಅದಕ್ಕಿಂತ ನನಗಿದೇ ಇಷ್ಟ ಆಯಿತು. ಸಿಂಪಲ್ ಆಗಿ ಚಿಕ್ಕದಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ನೆತ್ತಿ ಬೊಟ್ಟು. ಆಮೇಲೆ ತೋರಿಸ್ತೀನಿ ನಿಮಗೆಲ್ಲ, ಹಿಂಗೆ ಮುಂದೆ ಇಟ್ಕೊಂಡಿದ್ದೀನಿ ಅಂಗಡಿ ಥರ. ಇದನ್ನೆಲ್ಲ ನಿಮಗೆ ತೋರ್ಸಾದ್ಮೇಲೆ ನೀಟಾಗಿ ಪ್ಯಾಕ್ ಮಾಡಬೇಕು.
ಇನ್ನೆಲ್ಲ ಇದೆಲ್ಲ ನಿಮಗೆ ಇದನ್ನ ತಗೊಂಡು ಬಂದಾಗೆ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ, ಆದರೂ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಇದನ್ನ ಅಲ್ಲಿ ಅವರೆಕಾಯಿ ಮೇಳ ಹಾಕಿದ್ರಲ್ಲ ಆವಾಗ ತಗೊಂಡಿದ್ದು, ತಗೊಂಡಾಗೆ ತೋರಿಸಿದ್ದೀನಿ ನಿಮಗೆ. ಇನ್ನೊಂದು ಸತಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇದೆಲ್ಲ ಲೈಟ್ ವೆಯ್ಟ್, ಡೈಲಿ ಯೂಸ್ಗೆ ಡ್ರೆಸ್ ಹಾಕ್ಕೊಂಡಾಗ ಹಾಕ್ಕೊಳ್ಳೋದು. ಯಾವ್ದು ಬೇಕೋ ತಗೊಂಡು ಹಾಕ್ಕೊಳ್ಳೋದು, ಆಮೇಲೆ ತಂದು ಅಲ್ಲಿ ಬಿಸಾಕೋದು. ಅದಕ್ಕೆ ಎಲ್ಲಂದರೆ ಅಲ್ಲಿರುತ್ತೆ. ಅದರಲ್ಲೆಲ್ಲ ನನಗೆ ಜಾಸ್ತಿ ಇಷ್ಟ ಆಗಿದ್ದು ಯಾವ್ದು ಗೊತ್ತಾ? ಇದು ಒಳ್ಳೆ ಕಾಲ್ ಚೈನ್ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದೆಲ್ಲ ಲೈಟ್ ವೆಯ್ಟು, ನೋಡೋಕ್ಕೆ ದೊಡ್ಡದಾಗೈತೆ, ಆದರೆ ಕಿವಿ ಏನು ನೋವಾಗಲ್ಲ. ಆಮೇಲೆ ಇದೊಂದು ಡಿಸೈನ್. ಆಮೇಲೆ ಕರಿಮಣಿ ನೋಡಿ, ಇದು ಲಕ್ಷ್ಮಿಗೆ ಹಾಕಕ್ಕೆ ಅಂತ ತಗೊಂಡೆ, ಆಮೇಲೆ ಯಾಕೋ ಹಾಕಕ್ಕೆ ಮನ್ಸು ಬಂದಿಲ್ಲ ನನಗೆ, ಹಾಗೆ ಇಟ್ಟಿದ್ದೀನಿ ಹೊಸಾದು. ಇದನ್ನು ಅಂಗಡಿನಲ್ಲಿ ತಗೊಂಡೆ, ಕರಿಮಣಿ ಚೈನ್ ಥರ, ಗುಂಡು ಕರಿಮಣಿ ಇರೋ ಥರ. ಆಮೇಲೆ ಲಕ್ಷ್ಮಿಗೆ ಅಂತ ತಗೊಂಡೆ, ಆಮೇಲೆ ಹಾಕಕ್ಕೆ ಮನ್ಸು ಬಂದಿಲ್ಲ. ತಗೊಂಡಾಗಿಂದ ಹೆಂಗೆ ತಂದಿದ್ನೋ ಹಂಗೆ ಇಟ್ಟಿದ್ದೀನಿ. ಇದೇ ಬಾಕ್ಸಲ್ಲಿ ಕೊಟ್ಟಿದ್ರು, ಅದೇ ಬಾಕ್ಸಲ್ಲೇ ಹಂಗೆ ಇಟ್ಟಿದ್ದೀನಿ. ಹಾಂ ನೋಡಿ, ಕಾಸಿನ ಸರ ತೋರ್ಸಿದ್ನಲ್ಲ, ಇದು ಅದ್ರ ಜೊತೆದು ವಾಲೆ. ಇದು ಅಷ್ಟೇ ಸಿಂಪಲಾಗಿ ಚೆನ್ನಾಗೈತೆ. ಆಯಿತು ಫ್ರೆಂಡ್ಸ್, ಎಲ್ಲ ಇವಾಗ ಬಳೆ ತೋರಿಸ್ತೀನಿ ರೀ. ಇನ್ನೂ ಇದ್ದಾವೆ, ಇನ್ನೂ ಸರ ಎಲ್ಲ ಇದೆ, ಅದನ್ನ ಹಾಕ್ಕೊಂಡೆಲ್ಲ ಬೇರೆ ಕಡೆ ಬಿಚ್ಚಿಟ್ಟಿರ್ತೀನಿ. ಅದು ಸಿಕ್ಕಿದಾಗ ಅದನ್ನು ತೆಗ್ದಾಗ ಸಪ್ರೇಟ್ ತೋರಿಸ್ತೀನಿ ನಿಮಗೆ. ನೋಡಿ, ನೆಕ್ಸ್ಟ್ ಈ ಥರ ಬಳೆ ಎಲ್ಲ ಗ್ರೀನು, ರೆಡ್ಡು, ವೈಟು ಮೂರು ಕಲರು. ಯಾಕೆಂದರೆ ನನ್ನ ಹತ್ರ ಇರೋ ಸರ ಎಲ್ಲ ಗ್ರೀನು, ರೆಡ್ಡು, ವೈಟಲ್ಲೇ ಇದೆಯಲ್ಲ, ಅದಕ್ಕೆ ಬಳೆನೂ ಕೂಡ ಅದೇ ಥರ ತಗೊಂಡಿದ್ದೀನಿ. ಇದು ಶಾಪಲ್ಲಿ ತಗೊಂಡಿದ್ದು, ಅದೇ ಥರ ತಗೊಂಡಿದ್ದೀನಿ. ಯಾವ ಸರ ಹಾಕಿದ್ರು ಮ್ಯಾಚ್ ಆಗೋ ಥರ. ನೆಕ್ಸ್ಟ್ ಇದು ವೈಟ್ ಕಲರು ಪ್ಲೈನು, ಇದು ಗೆಜ್ಜೆ ಗೆಜ್ಜೆ ಇರೋದು. ಇದು ಅವರೆಕಾಯಿ ಮೇಳದಲ್ಲಿ ತಗೊಂಡಿದ್ದು, ಚೆನ್ನಾಗಿದೆ ನೋಡಿ. ಈ ಬಳೆ ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಮಣಿ, ಕಲ್ಲಲ್ಲ ಮಣಿ, ಇದು ಏನು ಬಿದ್ದೋಗೋದಿಲ್ಲ.
ನೆಕ್ಸ್ಟ್ ಇದು ಒಂದೇ ಒಂದು ಬಳೆ ತಗೊಂಡಿದ್ದೀನಿ. ಇದು ಸುಮ್ಮನೆ ಒಂದು ಕೈಗೆ ವಾಚ್ ಹಾಕಿದಾಗ ಇನ್ನೊಂದು ಕೈಗೆ ಹಾಕೋ ಥರ ಇದೊಂದು ಮಾತ್ರ ತಗೊಂಡಿದ್ದೀನಿ. ಇದೂ ಅಷ್ಟೇ, ಗ್ರೀನು, ವೈಟು, ರೆಡ್ ಸ್ಟೋನ್. ಒಂದು ಸಿಂಪಲ್ ಆಗಿರೋ ಒಂದು ಚಿಕ್ಕ ಸರ ಹಾಕ್ಕೊಂಡು, ಒಂದು ಬಳೆ ಹಾಕ್ಕೊಂಡು, ವಾಚ್ ಹಾಕ್ಕೊಂಡು, ಡ್ರೆಸ್ ಹಾಕ್ಕೊಂಡು ಹೋಗೋಕ್ಕೆ. ನೋಡಿ, ಫುಲ್ ಖಾಲಿ ಆಗೋಯ್ತು, ಎಲ್ಲ ತೋರಿಸ್ಬಿಟ್ಟೆ, ಎಲ್ಲ ಖಾಲಿ. ಆಮೇಲೆ ಇದು ಕೂಡ ಅಷ್ಟೇ, ಜ್ಯುವೆಲರಿ ಬಾಕ್ಸು ಮೀಶೋದಲ್ಲೇ ತರಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿದೆ, ಎಷ್ಟೊಂದು ಇಡ್ಬೋದು ಇದ್ರ. ತುಂಬ ತುಂಬಿಟ್ಟಿದ್ದೆ ಕಸ ಥರ. ತಗೊಳೋದು, ಹಾಕೊಳೋದು, ಬಿಸಾಕೋದು, ತಗೊಳೋದು, ಹಾಕೊಳೋದು, ಇದ್ರೊಳಗೆ ಹಾಕೋದು. ಇದಕ್ಕೆ ಲಾಕ್ ಕೂಡ ಇದೆ, ಈ ರೀತಿ ಲಾಕ್ ಆಗುತ್ತೆ. ಈ ರೀತಿ ಇಟ್ಕೊಂಡು ಎಲ್ಲಾದರೂ ತಗೊಂಡೋಗ್ಬೋದು. ಆಮೇಲೆ ಪಾಸ್ವರ್ಡ್ ಕೂಡ ಇದೆ, ಪಾಸ್ವರ್ಡು ಇಡ್ಬೋದು. ನಾನು ಇಟ್ಟಿಲ್ಲ, ನನಗೆ ನೆನಪಿರಲ್ಲ, ಮರ್ತೋಗ್ಬಿಡುತ್ತೆ. ಆಮೇಲೆ ಲಾಕರ್ ಇಟ್ಬಿಟ್ಟು ನಂಬರ್ ಇಟ್ಟು ಲಾಕ್ ಮಾಡಿ ಅದು ಮರ್ತೋದ್ರೆ ಆಮೇಲೆ ಏನು ತಗೊಂಡು ಹಾಕೊಳಕ್ಕಾಗಲ್ಲ, ಡಬ್ಬ ಕಿತ್ತಾಕ್ಬೇಕು. ಅದಕ್ಕೆ ನಾನು ಇಟ್ಟಿಲ್ಲ, ಸುಮ್ಮನೆ ಈ ರೀತಿನೇ ಇಟ್ಟಿದ್ದೀನಿ. ಸುಮ್ಮನೆ ಹಿಂಗಂದ್ರೆ ಓಪನ್ ಆಗುತ್ತೆ. ಕನ್ನಡಿ ಇದೆ, ಇಲ್ಲಿ ಬಳೆ ಇಟ್ಕೊಬೋದು, ಇದ್ರೊಳಗೆಲ್ಲ ಫುಲ್ ಎಲ್ಲ ತುಂಬೋದು, ಎಷ್ಟೊಂದು ಇಟ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಹತ್ರ ಯಾವ್ಯಾವುದು ಆರ್ಟಿಫಿಷಿಯಲ್ jewellery collection ಇದೆ ಅಂತ. ನಿಮಗೆ ಇಷ್ಟ ಆಯ್ತಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ತೋರಿಸಿರೋ ಇಷ್ಟು ಸರದಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಂದು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಏನೇನಿದೆ ಅಂತ ತೋರಿಸೋದಾಗಿತ್ತು. ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.